ಅಂತವ್ರು ಅದನ್ನೇ ಬಂದರು ಈಗಲೂ ಅದನ್ನೇ ಹೇಳ್ತಾ ಹೇಳ್ತಾಯಿದ್ರು ನಾನು ಜೀವನದಲ್ಲಿ ಮಠ ಬರ್ತಿಲ್ಲ ಎಲ್ಲ ಅನ್ನತಿದ್ರೆ ಇಲ್ಲಿಂದ ನಾನು ನಾನು ಭಕ್ತ ಬಂದಿ ನಾನು ಭಕ್ತಿಯಿಂದ ಬಂದಿದ್ದೀನಿ ಮಂತ್ರಿಯಾಗಿ ಬಂದಿಲ್ಲ ಶಿಷ್ಯನಾಗಿ ಬಂದಿದ್ದೀನಿ ಅಂತ ಹೇಳಿದರು ಹಂಗೆ ಅವ್ರು ಒಳ್ಳೆಯದಾಗಲಿ ಯಶಸ್ಸಾಗಲಿ ಅಂತ ಆರೈಸ್ತೀವಿ ಸಂಕ್ರಾಂತಿ ಕಳೆದ ಮೇಲೆ ಒಂದು ಯೋಗ ಇದ್ದಂಗೆ ಕಾಣಿ ಇವರಿಗೆ ಅಂತಲ್ಲ ರಾಜ್ಯ ಮಟ್ಟದಲ್ಲಿ ಒಂದು ಉನ್ನತ ಯೋಗ ಅವಕಾಶ ಇದೆ ಹೋಗಿದಲ್ಲ ಅದು ರಾಜ್ಯದ ಮಟ್ಟಕ್ಕೆ ನಿಮ್ಮ ರಾಜ್ಯದ ಮಟ್ಟಕ್ಕೆ ಸಂಕ್ರಾಂತಿ ಮೇಲೆ ರಾಜಕೀಯ ವಿಪ್ಲವಾಗೋ ಲಕ್ಷಣ ಇದೆ ನಾನು ಮೊದಲೇ ಹೇಳಿದ್ದಾನು ಯುದ್ಧಗಳಾಗ್ತದೆ ಜಲಪ್ರಳಯವಾಗ್ತದೆ ವಾಯುಪ್ರಳಯ ಆಗ್ತದೆ ಭೂ ಪ್ರಳಯವಾಗ್ತದೆ ಎಲ್ಲ ಜನ ಸಾಯ್ತಾರೆ ಆಕರಣ ಹೆಚ್ಚಾಗ್ತವೆ ಸ್ಫೋಟ ಆಗ್ತದೆ ಅಂತ ಹೇಳಿದ್ದೆ ನಾನು ಇನ್ನೂ ಒಂದು ಮೇಘ ಸ್ಫೋಟ ಆಗದಿದೆ ಉಯಿಸಲಾರದ ಒಂದು ದುಃಖ ಈ ಭಾರತಕ್ಕೆ ಬರ್ತದೆ ದತ್ತವಾಗಿ ಆಗ್ತದೆ ಮೇಘ ಸ್ಫೋಟ ಅದನ್ನು ಹೇಳುತ್ತೆ ನೋಡಿಲ್ಲ ಒಟ್ಟಿಗೆ ಜನಜೀವನ ಅಸ್ಥಿರ ಯಾವಾಗ ಮನೆಗೆ ಬರ್ತಾನೆ ಹೋಗ್ತಾನೆ ಅಂತ ಹೇಳೋದು ಕಷ್ಟ ಅಸ್ಥಿರ ಇಂದು ಜಾಸ್ತಿ ಆಗ್ತದೆ ಅದು ಅದರಲ್ಲಿ ಅರಸನಾಲಯಕ್ಕೆ ಕಾರ್ಮೋಡ ಕವಿದಿತ್ತು ಅದು ರಾಜ್ಯಕ್ಕೂ ಇದೆ ಸೆಂಟ್ರಲ್ಲಿಯೂ ಇದೆ ಹಿಂದೆ ಹೇಳಿದ್ದು ಎರಡು ಮೂರು ಜನ ಪ್ರೇಮಿಸ್ಟ್ರು ಕೊಲೆ ಹಾಕ್ತಾರೆ ಸಾಯ್ತಾರೆ ಅಂತ ಅದು ಆಗ್ತದೆ ಸಮಸ್ಯರ ಪರದಲ್ಲಿ ಕಷ್ಟ ಲಕ್ಷಣ ದ್ವೇಷ ಹಸುಗೆ ಈ ಮಧ್ಯೆ ಒಂದಿಬ್ಬರು ಬಲಿ ಆಗ್ತಾರೆ ಹೇಳಿದ್ದಲ್ಲ ಸಂಕ್ರಾಂತಿ ಮೇಲೆ ವಿಪ್ಲವಾದ ಲಕ್ಷಣ ಇದೆ ಇಲ್ಲ ಸರ್ ಸಿದ್ದರಾಮಯ್ಯಗೇನು ತೊಂದರೆ ಇಲ್ಲ ಬರುತ್ತೆ ಮೂಡ ಹೋಗುತ್ತೆ ಅಷ್ಟೇ ಆಶೀರ್ವಾದ ಬಂದಿಲ್ಲ ಆಶೀರ್ವಾದ ಆಯ್ತದೆ ಜಗತ್ತಿನ ಸುದ್ದಿ ಈಗಲೂ ಇದೆ ಅವಾಗ ಹೇಳ ಸಂಕ್ರಾಂತಿ ಒಳಗೆ ಮೇಘ ಸ್ಫೋಟ ಅಂದಲ್ಲ ರಾಜಕೀಯ ವಿಪ್ಲವ ಇನ್ನೊಂದು ಆಗ ಲಕ್ಷಣ ಇದೆ ಅದು ಹೇಳಿದೆ ಫ್ಲೋಟ್ ಮೇಘ ವಾಯುವ ಫ್ಲೈಟ್ದೆಲ್ಲ ಹೇಳಿದ್ದಲ್ಲ ಫ್ಲೈಟ್ ಬಿತ್ತು ಜನ ಸಾಯ್ತಾರೆ ಮರಣ ಆಗ್ತದೆ ಜಲಪ್ರಳಯವಾಗ್ತದೆ ಸಮುದ್ರದಲ್ಲಿ ಎಲ್ಲ ಹೇಳಿದ್ದಲ್ಲ ಆಗ್ತದೆ ಇನ್ನೊಂದು ಶ್ರಾವಣದಲ್ಲಿ ಹೇಳ್ತೀನಿ ಜನವರಿ ಒಳಗೊಂದು ಬಹಳ ದೊಡ್ಡ ಆಘಾತ ಲಕ್ಷಣ ಇದೆ ಇಂಡಿಯಾ ಸೂಳೆಯ ಮಗನುಟ್ಟಿ ಇದನ್ನು ಇಟ್ಕೊಂಡಿರಿ ಪರಿಹಾರ ಮುಂದೆ ಹೇಳ್ತೀನಿ ಸೂಳೆಯ ಮಗನುಟ್ಟಿ ಆಳುವನು ಮುನಿಪುರವ ಯುದ್ಧವಿಲ್ಲದ ಮಡಿಯೇ ಪುರವಲ್ಲ ಕೂಡ ಇದು ಹಾಕ್ರಿ ಇದರ ರಿಸಲ್ಟ್ ಹೇಳ್ತೀನಿ ಆಮೇಲೆ ಬಿಡಿಸಿ ಹೇಳ್ತೀನಿ ಇನ್ನೊಂದು ಅಕಾಲದಲ್ಲಿ ಮಳೆ ಬಂದರೆ ಸಕಾಲದಲ್ಲಿ ಮಳೆಗೆ ತೊಂದರೆ ಆಗ್ತದೆ ಮುಂದೆ ಬೇಕಾದಾಗ ಮಳೆ ಬರಲ್ಲ ಈಗ ಬಂದುಬಿಡಿತಲ್ಲ ಮುಂದೆ ಒಳ್ಳೆ ಬಿತ್ತನೆ ಕಾಲ ಬೆಳೆ ಕಾಲ ಬೇಕಾದಾಗ ಬರಲ್ಲ ಅಕಾಲದಲ್ಲಿ ಮಳೆ ಬಂದರೆ ಸಕಾಲಿ ತೊಂದರೆ ಆಗ್ತದೆ ಈ ಸರಿ ಅಂಥದ್ದು ಏನಿಲ್ಲ ಸಂಪೂಲನ ಆಗ್ತದೆ ಇನ್ನೂ ಜಲಪ್ರಳಯ ಇದೆ ಹಾಗಿದ್ರೆ ಜಲಪ್ರಳಯ ಇದೆ ಇಡೀ ಭಾರತ ಇವು ಜಗತ್ತಿಗೆ ಇದು ಸಾಗರದಲ್ಲಿ ಒಂದು ಅಚ್ಚರಿಯ ಸಂಗತಿ ಕಾಣುತ್ತೆ ಜಲ ಸ್ಫೋಟ ಅಂತ ಹೇಳಿದ್ದೆ ಅಲ್ಲಿ ಒಂದು ಆಗಲಕ್ಷಣ ಎರಡು ಸೇರಿ ಆಗುತ್ತೆ ಮನುಷ್ಯನೇ ಮಾಡೋದರಲ್ಲಿ ಕೆಲವೊಂದು ಹೇಳಕ್ಕೆ ಹೆದರಿಕೆ ಆಗುತ್ತೆ ಪರಿಹಾರ ಏನಲ್ಲ ಭಗವಂತನ ಧ್ಯಾನ ಮಾಡಬೇಕು ಅಷ್ಟೇ ಯಾವ ಪೂಜೆ ಪುರಸ್ಕಾರದಿಂದ ಏನು ಉಪಯೋಗ ಆಗಲ್ಲ ನೇರವಾಗಿ ಭಗವಂತನ ಧ್ಯಾನ ಮಾಡೋದೇ ಮುಖ್ಯ ನೆನೆಸ್ಬೇಕು ಸೂಳೆಯ ಮಗನುಟ್ಟಿ ಆಳುವನು ಮುನಿಪುರವ ಯುದ್ಧವಿಲ್ಲದ ಮಡಿಯೇ ಪುರವಲ್ಲ ಕೂಳಾದೀತು ವಾಮಾವತ ವಾಮ ವಿಷ್ಣು ವಾಮಾವತಾರದಲ್ಲಿ ವಾಮನ ಭೂಮಿ ಕೇಳಿದ ಊರಡಿ ಭೂಮಿ ಕೇಳಿದ ಎಲ್ಲ ಕತ್ ಕುಳಿತು ಅಮೇರಿಕ ದೇಶದಲ್ಲಿ ಅಲ್ಲೇ ತುಳಿದದ್ದವನ್ನ ವಾಮನ ವಿಷ್ಣು ವಾಮಾವತಾರದಲ್ಲಿ ಬಲಿಯ ಅದನ್ನು ಮುನಿಪುರ ಅಂತ ಕರೆದರು ಏಸಂಟ್ ಇಂಡಿಯಾ ಹಿಸ್ಟ್ರಿ ಒಳಗೆ ಅಮೇರಿಕವನ್ನ ಮುನಿಗೆ ದಾನ ಕೊಟ್ಬಿಟ್ಟನಲ್ಲ ಅವನು ವಾಮನಿಗೆ ದಾನ ಕೊಟ್ಟಪ್ಪ ಅದು ಮುನಿಪುರ ಅಂತ ಯುದ್ಧವಿಲ್ಲದ ಮಡಿಯ ಪುರವಲ್ಲ ಕೂಡ ಆದ ಮುನಿಪುರ ಅಂದ್ರೆ ಅಮೇರಿಕವನ್ನು ಮುನಿಪುರ ಅಂತ ಕರೀತಾರೆ ಅದು ಒಂದೇ ಒಂದೇಶದಿರೋ ಎಲ್ಲರೂ ಸೇರ್ಕಂಡ್ರಲ್ಲಿ ಶ್ರಾವಣದ ಮೇಲೆ ಹೇಳ್ತೀನಿ ನೋಡು ಹೇಳಿದ್ದೀನಿ ಇನ್ನೂ ನೋಡ್ತಿರ್ಬೇಕಾರೆ ಹಿಂದೆಲ್ಲ ಹೇಳಿದ್ದೆಲ್ಲ ಮೊನ್ನೆ ಹೇಳಿದೀನಿ ಕೆಲವು ಮುಳುಗ್ತವೆ ದೇಶಗಳು ಕೆಲವು ಹೇಳ್ತವೆ ಹೊಸ ರಾಜ್ಯಗಳು ಉತ್ಪತ್ತಿ ಆಗ್ತವೆ ಅಂತ ಮೊನ್ನೆ ಹೇಳಿದ್ದಾನೆ ಮತ್ತೆ ಮೊದ್ದಿಲ್ಲದ ಕಾಯಿಲೆ ಬರುತ್ತೆ ಐದು ವರ್ಷ ಇರುತ್ತೆ ಕಾಯಿಲೆ ಅದು ಮತ್ತು ಕುರೋನಾ ಬಂತು ಇದು ಇದು ಇನ್ನೊಂದು ರೂಪವನ್ನು ತಾಳುತ್ತೆ ಆದರೆ ಸಾವು ನೋವು ಕಮ್ಮಿ ಕಾಯಿಲೆ ಮಾತ್ರ ಈ ಸಂವತ್ಸರದಲ್ಲಿ ಇದೆ ಅವರು ಹೊಸ ಹೊಸ ರೋಗ ಉತ್ಪತ್ತಿಯಾಗಿ ಉಸಿರಿಗೆ ಸಂಬಂಧಪಟ್ಟದ್ದು ಜನ ಆ ಥರ ಸಾಯ್ತಾರೆ ಭೂಮಿ ಹೇಳಿದ ಭೂಮಿ ಗುಡ್ಡ ಬಿಡಿ ಉಳುತ್ತವೆ ಅಂತ ಹೇಳಿದ್ನ ಬೆರಿಯುತ್ತೆ ಉಳುತ್ತವೆ ಸಮುದ್ರ ಜಲಪಾತ ಜನ ಸಾಯ್ತಾರೆ ಹೇಳಿದ್ನಲ್ಲ ಅದಲ್ಲ ನಡೀತಾ ಇದ್ದಾರೆ ಇನ್ನೂ ಇದೆ ಅದು ಹೇಳಿ ಭೇಟಿ ಅವರು ಸೋಮಣ್ಣವರು ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಇಲ್ಲಿಗೆ ಬರ್ತಾ ಇದ್ದಾರೆ ಅವರು ಏನು ಅಧಿಕಾರದಲ್ಲೇ ಇದ್ದಾಗ ಜನತಾ ಬಜಾರ್ನಲ್ಲಿ ಕೆಲಸ ಮಾಡ್ತಿದ್ದಾಗ ಇಲ್ಲೇ ಬಂದು ಬಿಡ್ಕೊಂಡು ಹೋಗ್ತಾಯಿದ್ರು ಅವರಿಂದ ಮಠದ ಮೇಲೆ ಭಕ್ತಿಯಿಂದ ನಡ್ಕೊಳ್ತಾ ಇದ್ದಾರೆ ಮೊನ್ನೆ ತುಮಕೂರ ಗೆದ್ದೆ ಬಿದ್ದೆ ಮಂತ್ರಿ ಯಾವುದೇ ಬರೋಕ್ಕಾಗಿಲ್ಲ ಮಠಕ್ಕೆ ಬರ್ತೀನಿ ಅಂಥವ್ರು ಅದನ್ನೇ ಬಂದರು ಈಗಲೂ ಅದನ್ನೇ ಹೇಳ್ತಾ ಇದ್ರು ನಾನು ಜೀವನದಲ್ಲಿ ಮಠ ಬರ್ತಿಲ್ಲ ಎಲ್ಲ ಅನ್ನತ ಇಲ್ಲಿಂದ ನಾನು ನಾನು ಭಕ್ತ ಬಂದೆ ನಾನು ಭಕ್ತಿಯಿಂದ ಬಂದಿದ್ದೀನಿ ಮಂತ್ರಿಯಾಗಿ ಬಂದಿಲ್ಲ ಶಿಷ್ಯನಾಗಿ ಬಂದಿದ್ದೀನಿ ಅಂತ ಒಂದು ಉನ್ನತ ಯೋಗ ಅವಕಾಶ ಇದೆ ಹೋಗಿದ್ದಾರಲ್ಲ ಅದು ರಾಜ್ಯದ ಮಟ್ಟಕ್ಕೆ ನಿಮ್ಮ ರಾಜ್ಯದ ಮಟ್ಟಕ್ಕೆ ಸಂಕ್ರಾಂತಿ ಮೇಲೆ ರಾಜಕೀಯ ವಿಪ್ಲವ ಆಗೋ ಲಕ್ಷಣ ಇದೆ ನಾನು ಮೊದಲೇ ಹೇಳಿದ್ದಾನು ಯುದ್ಧಗಳಾಗ್ತದೆ ಜಲಪ್ರಳಯವಾಗ್ತದೆ ವಾಯುಪ್ರಳಯ ಆಗ್ತದೆ ಭೂ ಪ್ರಳಯವ ಎಲ್ಲ ಜನ ಸಾಯ್ತಾರೆ ಆಕ್ರೆ ಹೆಚ್ಚಾಗ್ತವೆ ಮೇಘ ಸ್ಫೋಟ ಆಗ್ತದೆ ಅಂತ ಹೇಳಿದ್ದ ನಾನು ಇನ್ನೂ ಒಂದು ಸ್ಫೋಟ ಆಗೋದ್ರಿಂದ ಊಹಿಸಲಾರದ ಒಂದು ದುಃಖ ಈ ಭಾರತಕ್ಕೆ ಬರ್ತದೆ ದುತ್ತವಾಗಿ ಆಗ್ತದೆ ಸ್ಫೋಟ ಅದನ್ನು ಹೇಳಿದ್ದ ನೋಡಿಲ್ಲೂ ಹೇಳಿದ್ದೆ ಒಟ್ಟಿಗೆ ಜನಜೀವನ ಅಸ್ಥಿರ ಯಾವಾಗ ಮನೆಗೆ ಬರ್ತಾನೆ ಹೋಗ್ತಾನೆ ಅಂತ ಹೇಳೋದು ಕಷ್ಟ ಅಸ್ಥಿರ ಇಂದು ಜಾಸ್ತಿ ಆಗ್ತದೆ ಅದು ಅದರಲ್ಲಿ ಅರಸನಾಲಯಕ್ಕೆ ಕಾರ್ಮೋಡ ಕವಿದಿತ್ತು ಅದು ರಾಜ್ಯಕ್ಕೂ ಇದೆ ಸೆಂಟ್ರಲ್ಗೂ ಇದೆ ಹಿಂದೆ ಹೇಳಿದ್ದು ಎರಡು ಮೂರು ಜನ ಪ್ರೈಮ್ ಮಿನಿಸ್ಟ್ರ್ ಕೊಲೆ ಹಾಕ್ತಾರೆ ಸಾಯ್ತಾರೆ ಅಂತ ಅದು ಆಗ್ತದೆ ಸಮಸ್ಯರ ಪರದಲ್ಲಿ ಕಷ್ಟ ಲಕ್ಷಣ ದ್ವೇಷ ಹಸಿ ಈ ಮಧ್ಯೆ ಒಂದಿಬ್ಬರು ಬಲಿಯಾಗ್ತಾರೆ ಹೇಳಿದ್ದಲ್ಲ ಸಂಕ್ರಾಂತಿ ಮೇಲೆ ವಿಪ್ಲವಾಗೋ ಲಕ್ಷಣ ಇದೆ ಇಲ್ಲ ಸರ್ ಸಿದ್ದರಾಮಯ್ಯಗೇನು ತೊಂದರೆ ಇಲ್ಲ ಮೂಡ ಬರುತ್ತೆ ಮೂಡ ಹೋಗುತ್ತೆ ಅಷ್ಟೇ ಏನು ಆಶೀರ್ವಾದ ಬಂದರೆ ಆಶೀರ್ವಾದ ಆಗ್ತದೆ